ಓಕೆ, ಸರಿ ಅಧ್ಯಕ್ಷರೇ. ಬೇರೆ.
ಎಷ್ಟು ಆನೆ ಬಂದಿದೆ ಅಂತ ಕೇಳಿದ್ರೆ ಕೇಳೋಣ, ನಾವು ಹೇಳ್ತೀವಿ. ಎರಡು ಆನೆ ಬಂದಿದೆ, ಡಿಪಾರ್ಟ್ಮೆಂಟ್ನವ್ರು ಏನು ಕ- ಕ್ರಮ.
ಬಿರಣ, ಎಷ್ಟು ಆನೆ ಬಂದಿದೆ ಇಲ್ಲಿ?
ಇಲ್ಲಿ ಎರಡು ಆನೆ ಬಂದಿದೆ ಸರ್.
ಏನ ಕತೆ ಇದು?
ಇದು ನಮ್ಮ ತೆಂಗಿನ ಗಿಡ ಲಾಸ್ ಆಗಿದೆ, ಜೋಳ ಲಾಸ್ ಆಗುತ್ತೆ, ಅಡಿಕೆ ಗಿಡ ಎಲ್ಲ ಲೂಟಿ ಮಾಡಿಬಿಟ್ಟಿದೆ ಸರ್. ಎಲ್ಲ ತೆಂಗಿನ ಗಿಡ ನೋಡಿ ಸರ್. ಇದೆಲ್ಲ ಡಿಪಾರ್ಟ್ಮೆಂಟ್ನವ್ರು ಒಂದು ಚೂರು ಎಚ್ಚೆತ್ತಿಸ್ಕೊಳ್ಳೋದೇ ಇಲ್ಲ. ಹೇಳಿದ್ರೆ ಅವ್ರಿಗೆ ನೆಗ್ಲೆಕ್ಟ್ ಮಾಡ್ತಾರೆ ಸರ್. ಮನೆ ಹಿಂದ್ಗಡೆ ಸುತ್ತರಿತಾರೆ ರಸ್ತೆಲಿ. ಈ ಥರ ಕಾಡಿಗೆ ಬಂದು ಆನೆ ಬಂದು ಊರಿಗೆ ಬಂದೈತೆ ಅಂದರೂ ಅವರು ಅರಣ್ಯ ಅಧಿಕಾರಿಗಳು ಒಂದು ಚೂರು ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇರೋದು ಅವರಿಗೆ, ಅವ್ರನ್ನ ಬದುಕ್ಸಕ್ಕೆ ಮಾತ್ರ. ಅವರಿಂದ ಏನೂ ಇಲ್ಲ. ಡಿಪಾರ್ಟ್ಮೆಂಟಿಂದ ಏನೇನು ಲಾಭ ಐತೆ? ಏನೇನೂ ಲಾಭ ಇಲ್ಲ. ಸರ್ಕಾರಕ್ಕೆ ಏನಾದ್ರು ಹುಲಿಯಿಂದ ಆನೆಯಿಂದ ಲಾಭ ಇದೆಯಾ? ನೋಡಿ ಸರ್, ಈ ಥರ ಎಲ್ಲ ರೈತರಿಗೆ ಲಾಸ್ ಆದರೆ ಖಾತೆ ಜಮೀನಿದು ಹೆಂಗೆ ಮಾಡ್ಬೇಕು ನಾವು?